ಸಂಜಯ್ ಅಣ್ಣ, ಸಂಜಯ್ ಅಣ್ಣ ಹಿಂದೆ, ಏ ಸಂಜಯ್ ಅಣ್ಣ ಹಿಂದೆ.
ಸಂಜಯ್ ಸಂಜಯ್.
ಗ್ರೇಟರ್ ಬೆಂಗಳೂರು.
ಸಂಜಯ್ ಅಣ್ಣ ಹಿಂದೆ, ಲೋಗೋ ಕಾಣಿಸ್ತಾ ಇಲ್ಲ.
ಸಂಜಯ್ ಭಾಯ್, ಮುಂದೆ ಯಾಕೆ ಲೋಗೋ?
BBA ಇನ್ಮೇಲೆ
ಏ, ವೈರ್ ಇಲ್ವಲ್ಲ ನಿಂದು? ವೈರ್ ಕೇಬಲ್ ಇಲ್ವಲ್ಲ?
ನೋಡಿ, ಲೂಸ್ ಐತೆ.
ಅದನ್ನ ಎರಡೂ ಸದನಗಳಲ್ಲಿ ಪಾಸಾಗಿದೆ.
ಏ, ಲೋಗೋ ಕೆಳಗಿಳಿಸ್ರಪ್ಪ ಒಂಚೂರು.
ರಾಜ್ಯಪಾಲರು ಅದಕ್ಕೆ ಅಂಕಿತ ಹಾಕಿದ್ದಾರೆ. ಸೊ ಅದು ಕಾನೂನು ಇವತ್ತಿಂದ ಜಾರಿಗೆ ಬರ್ತದೆ. ಸೊ ಅದು ಇನ್ಮೇಲೆ ಬೆಂಗಳೂರು ಗ್ರೇಟರ್ ಬೆಂಗಳೂರಾಗಿ
ಸಂಜಯ್ ಅಣ್ಣ, ಲೋಗೋ ಮೇಲೆ ಎತ್ತಿ ನಮ್ದು.
ಮೂರು
ಸಂಜಯ್ ಭಾಯ್, ಮುಂದೆ ಯಾಕೆ ಲೋಗೋ?
ತೀರ್ಮಾನ ಮಾಡಬೇಕು ಸರ್. ಅಲ್ಲಿ ಆಗೋ ತನಕ BBMP will continue.
ನಾನು ಅಧ್ಯಕ್ಷನಾಗಿರ್ತೀನಿ. ಅಧ್ಯಕ್ಷನಾಗಿ ನಾವು ಇನ್ನೂ ಒಂದು ಮೀಟಿಂಗ್ ಮಾಡಿದ ಮೇಲೆ will take A decision ಏನು ಮಾಡಬೇಕು.
ರಾಜ್ಯದಂತ ಭಾರಿ ಮಳೆ ಆಗ್ತಿದೆ, ಅಲ್ಲಲ್ಲಿ ಅನಾಹುತಗಳು ಸಂಭವಿಸಿವೆ ಸರ್. ಅದ್ರ ಬಗ್ಗೆ ಏನೋ ಮುನ್ಸೂಚನೆ, ಏನೋ ಸೂಚನೆ ಕೊಟ್ಟಿದ್ದೀರಾ?
ಇಲ್ಲ, ಈಗ ಏನೇ ಅನಾಹುತಗಳಾದರೂ ಕೂಡ ಅದನ್ನ ಪರಿಹಾರ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ.
ಸಂಜಯ್ ಅಣ್ಣ, ಸಂಜಯ್ ಸಂಜಯ್. ಸಂಜಯ್ ಅಣ್ಣ ಹಿಂದೆ, ಏ ಸಂಜಯ್ ಅಣ್ಣ ಹಿಂದೆ.
ಗ್ರೇಟರ್ ಬೆಂಗಳೂರು.
ಸಂಜಯ್ ಅಣ್ಣ ಹಿಂದೆ, ಲೋಗೋ ಕಾಣಿಸ್ತಾ ಇಲ್ಲ.
ಸಂಜಯ್ ಭಾಯ್, ಮುಂದೆ ಯಾಕೆ ಲೋಗೋ?
BBA ಇನ್ಮೇಲೆ
ಏ, ವೈರ್ ಇಲ್ವಲ್ಲ ನಿಂದು? ವೈರ್ ಕೇಬಲ್ ಇಲ್ವಲ್ಲ?
ನೋಡಿ, ಲೂಸ್ ಐತೆ.
ಅದನ್ನ ಎರಡೂ ಸದನಗಳಲ್ಲಿ ಪಾಸಾಗಿದೆ.
ಏ, ಲೋಗೋ ಕೆಳಗಿಳಿಸ್ರಪ್ಪ ಒಂಚೂರು.
ರಾಜ್ಯಪಾಲರು ಅದಕ್ಕೆ ಅಂಕಿತ ಹಾಕಿದ್ದಾರೆ. ಸೊ ಅದು ಕಾನೂನು ಇವತ್ತಿಂದ ಜಾರಿಗೆ ಬರ್ತದೆ. ಸೊ ಅದು ಇನ್ಮೇಲೆ ಬೆಂಗಳೂರು ಗ್ರೇಟರ್ ಬೆಂಗಳೂರಾಗಿ
ಸಂಜಯ್ ಅಣ್ಣ, ಲೋಗೋ ಮೇಲೆ ಎತ್ತಿ ನಮ್ದು.
ಮೂರು
ಸಂಜಯ್ ಭಾಯ್, ಮುಂದೆ ಯಾಕೆ ಲೋಗೋ?
ತೀರ್ಮಾನ ಮಾಡಬೇಕು ಸರ್. ಅಲ್ಲಿ ಆಗೋ ತನಕ BBMP will continue.
ನಾನು ಅಧ್ಯಕ್ಷನಾಗಿರ್ತೀನಿ. ಅಧ್ಯಕ್ಷನಾಗಿ ನಾವು ಇನ್ನೂ ಒಂದು ಮೀಟಿಂಗ್ ಮಾಡಿದ ಮೇಲೆ will take A decision ಏನು ಮಾಡಬೇಕು.
ರಾಜ್ಯದಂತ ಭಾರಿ ಮಳೆ ಆಗ್ತಿದೆ, ಅಲ್ಲಲ್ಲಿ ಅನಾಹುತಗಳು ಸಂಭವಿಸಿವೆ ಸರ್. ಅದ್ರ ಬಗ್ಗೆ ಏನೋ ಮುನ್ಸೂಚನೆ, ಏನೋ ಸೂಚನೆ ಕೊಟ್ಟಿದ್ದೀರಾ?
ಇಲ್ಲ, ಈಗ ಏನೇ ಅನಾಹುತಗಳಾದರೂ ಕೂಡ ಅದನ್ನ ಪರಿಹಾರ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ.
ಸರ್, BJP ಸಚಿವ ಸುರೇಶ್ ಅವರು.